ಹಾಯ್ ಫ್ರೆಂಡ್ಸ್, ನಿಮ್ಮ ನೆಚ್ಚಿನ ಪ್ರೆಸೆಂಟ್ ಕರ್ನಾಟಕ ಈಗ ಸ್ಪೋರ್ಟ್ಸ್ ಜಗತ್ತು. ಬೆಂಗಳೂರಿನಲ್ಲಿ ನಡೆದ ಬಿಸಿಸಿಐ ಮತ್ತು ಫ್ರಾಂಚೈಸಿಗಳ ಸಭೆಯಲ್ಲಿ ಐದು ರಿಟೆನ್ಷನ್ ಮತ್ತು ಒಂದು ಆರ್ ಟಿ ಎಂಗೆ ಅವಕಾಶವನ್ನು ನೀಡಿದ್ದಾರೆ. ಐದು ರಿಟೆನ್ಷನ್ ಮತ್ತು ಒಂದು ಆರ್ ಟಿ ಎಂನಲ್ಲಿ ಗರಿಷ್ಠ ಐದು ಕ್ಯಾಪ್ಡ್ ಪ್ಲೇಯರ್ಸ್. ಐದು ಕ್ಯಾಪ್ಡ್ ಪ್ಲೇಯರ್ಸ್ನಲ್ಲಿ ವಿದೇಶಿಯವರನ್ನು ಬೇಕಾದರೂ ತೆಗೆದುಕೊಳ್ಳಬಹುದು ಅಥವಾ ಭಾರತೀಯರನ್ನಾದರೂ ತೆಗೆದುಕೊಳ್ಳಬಹುದು. ಮತ್ತು ಅನ್ಕ್ಯಾಪ್ಡ್ ಪ್ಲೇಯರ್ಸ್ನಲ್ಲಿ ಗರಿಷ್ಠ ಇಬ್ಬರನ್ನು ರಿಟೆನ್ಷನ್ ಮಾಡಲು ಅವಕಾಶವನ್ನು ನೀಡಿದ್ದಾರೆ. ಇನ್ನು ಫ್ರಾಂಚೈಸಿಯ ಪರ್ಸ್ ವ್ಯಾಲ್ಯೂವನ್ನು ನೂರು ಕೋಟಿಯಿಂದ ನೂರ ಇಪ್ಪತ್ತು ಕೋಟಿಗೆ ಏರಿಸಲಾಗಿದೆ. ಫಾರಿನ್ ಪ್ಲೇಯರ್ಸ್ ಯಾರಾದರೂ ಆಕ್ಷನ್ನಲ್ಲಿ ಯಾವುದೇ ತಂಡಕ್ಕೆ ಖರೀದಿಯಾಗಿ ತಾವು ಬರುವುದಿಲ್ಲ ಎಂದರೆ ಅವರನ್ನು ಇನ್ನು ಮುಂದೆ ಎರಡು ವರ್ಷ ಬ್ಯಾನ್ ಮಾಡಲಾಗುವುದು ಎಂದು ಬಿಸಿಸಿಐ ತಿಳಿಸಿದೆ. ಇಂಪ್ಯಾಕ್ಟ್ ಪ್ಲೇಯರ್ ರೂಲ್ ಇನ್ನು ಎರಡು ಸಾವಿರದ ಇಪ್ಪತ್ತೇಳರವರೆಗೂ ಇರಲಿದೆ. ಇನ್ನು ಪ್ರೊ ಕಬಡ್ಡಿ ಲೀಗ್ನ ಸೀಸನ್ ಹನ್ನೊಂದರ ಪಂದ್ಯಾವಳಿಗಳು ಇದೇ ಅಕ್ಟೋಬರ್ ಹದಿನೆಂಟರಂದು ಶುರುವಾಗಲಿದೆ. ಇದಕ್ಕಾಗಿ ಎಲ್ಲ ಹತ್ತು ತಂಡಗಳು ಭರ್ಜರಿ ತಯಾರಿಯನ್ನು ನಡೆಸುತ್ತಿವೆ. ಧನ್ಯವಾದಗಳು. ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸ್ಪೋರ್ಟ್ಸ್ ಜಗತ್ತು.